ಅಪ್ಪ BASAVANNA ಸಾವಿರಾರು ವರ್ಷಗಳಿಂದ ಈ ಕೆಲವು ಸಮಾಜದವ್ರನ್ನ ಕೀಳು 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 ಅಂತ ಪರಿಗಣಿಸಿದ್ದಕ್ಕೆ ತಮ್ಮ ಜನ ಅಂದರೆ ಅವ್ರ ಮೇಲ್ವರ್ಗ ಜನ ಆ ರೀತಿ ಅವ್ರಿಗೆ ದಮನ ಮಾಡಿದ್ದಕ್ಕೆ ಅವರು ಬಹಳ ದೊಡ್ಡ ಒಂದು ಮನಸ್ಸು ನೊಂದ್ಕೋತಾರೆ. ಏನಂತಾರೆ? ಉತ್ತಮ ಕುಲದಲ್ಲಿ ಹುಟ್ಟಿದೆ ನೆಂಬ ಕಷ್ಟತನದ ಹೊರೆ ಹೋರಿಸದಿರಯ್ಯ. ಅವರು ಎಂಥ ಮಾತು ಅಂತೇವ ನಾವು. ಉತ್ತಮ ಕುಲದಲ್ಲಿ ಹುಟ್ಟಿದನೆಂಬ ಕಷ್ಟದ ಹೊರೆ ಹೋರಿಸದಿರಯ್ಯ, ಇದು ಪಾಪ ಅಂತಾರವರು. ಪಾಪದ ಹೊರೆ ನನ್ನ ಮೇಲೆ ಹೋರಿಸ್ಬೇಡಪ್ಪೋ. ಎಷ್ಟು ಜನ ತಿಳ್ಕೊಂಡ್ರಪ್ಪ, ನಾವು ಉತ್ತಮರಂತ ಹೇಳ್ತಾರೆ ಹೊರತು ಅದು ಪಾಪ ಅನ್ನೋದು ಮಹಾಜನ ಗೊತ್ತಿಲ್ಲ. ಅರೆ, ನನ್ನಂತೆ ಹುಟ್ಟಿದಂಥ ಮನುಷ್ಯನೇ ಕೀಳಂತೀನಿ, ನಾನು ಮಾತ್ರ ಉತ್ತಮ ಅಂತೀನಿ ಅನ್ನೋದು ಪಾಪ ಹೌದಲ್ಲೋ? ಇದು ಜ್ಞಾನಶಕ್ತಿ ಮೂಲಕ ಮಾಹಿತಿ ತಿಳ್ಕೊತಾನೆ. ನಮಗೆ ಜ್ಞಾನನೇ ಆಗಿಲ್ಲ. ಹೇ, ನಾವು ಭಾಳ ದೊಡ್ಡವನು, ನಮ್ಮ ಕುಲ ಭಾಳ ದೊಡ್ಡದು. ಏನು ಎಲ್ಲಿ ನೀವು ದೊಡ್ಡದು? ಯಾರು ದೊಡ್ಡದಿಲ್ಲ, ಮನುಷ್ಯರು ಸಮಾನರು. ಉತ್ತಮ ಕುಲದಲ್ಲಿ ಹುಟ್ಟಿದನೆಂಬ ಕಷ್ಟತನದ ಹೊರೆ ಹೋಲಿಸದಿರಯ್ಯ. ನೋಡು, ಜಾತಿಯ ಮದ ಹೆಂಗೆ ತನ್ನ ತಾನೇ ತನ್ನ ಒಳಗಿರುವಂಥ ಕುಲದ ಅಹಮ್ಮನ್ನ ಕಳ್ಕೊಳಕ್ಕೆ ಪ್ರಯತ್ನ ಮಾಡ್ತಾರ ಅವ್ರು. ಅವರಲ್ಲಿ ಇದ್ದೇ ಇಲ್ಲ. ಯಾವ ಮಾನವ ಜನಾಂಗದಲ್ಲಿ ಯಾವ ಒಂದು ಭಾವ ತುಂಬಿದೆಯೋ, ಆ ಒಂದು ಮದ ತುಂಬಿದೆಯೋ ಅಂಥವ್ರಿಗೆ ಬುದ್ಧಿ ಕಲಿಸಕ ಆ ಮಹಾಗುರು ಬಸವೇಶ್ವರಿ ಮಾತಾಡ್ತಾರೆ. ಅವರಲ್ಲಿ ಎಲ್ಲಿತ್ತು? ಅವರ ಜಾತಿ ಮದ ಇದ್ದೇ ಇಲ್ಲ. ಆದರೂ ಕೆಳ ಜಾತಿ ಜನ ಇನ್ನೂ BASAVANNA ಅಲ್ಲ ಅನ್ನುವಂಥ ಭಾವನೆ ಬೀರು ಸುಮ್ಕೊಂತಾರೆ. ಇದು ಅವ್ರದ್ದು ಮಾಡುವ ಬಹುದೊಡ್ಡ ಪಾಪ, ನೀವು ಮಾಡುವಂಥ ಬಹುದೊಡ್ಡ ಅಪರಾಧ. ಏ ಇಲ್ರಿ ಅಪ್ಪರ, ನಮ್ಗೆ ಮೇಲ್ಜಾತಿ ಜನ BASAVANNA ಹೆಸರು ಹೇಳುವಂಥ ಉತ್ತಮ ಜಾತಿ ಅಂತ ಹೇಳ್ಕೊಳ್ಳೋ ಜನ ನಮ್ಗೆ ದಮನ ಮಾಡ್ತಾರೆ. ಅರೆ, ದಮನ ಮಾಡಿದ್ರೆ ಅವ್ರಿಗೆ ನೀವು ಎದುರಿಂದರು ತಮ್ಮ ಬಸವಣ್ಣರು ಯಾಕೆ? ಹೇ BASAVANNA ಹೇಳಿ ಹೆಸರು ಹೇಳಿ ಮಾಡ್ತಾರೆ. ಅರೆ, BASAVANNA ನಿಮ್ಮವರು, ಸಮಾನತೆ ಬಯಸುವವ್ರದು, ಶೋಷಣಾ ರಹಿತ ವ್ಯವಸ್ಥೆ ಬಯಸುವವರು. ಅವರು ಬಸವಣ್ಣನೇ ಹೊರತು ಜಾತಿ ಮಾಡೋರು ಪರ BASAVANNA ಇರಲ್ಲ. ದಮನಕಾರಿ ನೀತಿ ಮಾಡೋರಿಗೆ BASAVANNA ಸಂಬಂಧ ಬರೋದಿಲ್ಲ. ಸ್ವಾಜನ ಪಕ್ಷಪಾತ ಮಾಡೋರಿಗೆ BASAVANNA ಯಾವುದೇ ಸಂಬಂಧ ಆಗೋದಿಲ್ಲ. ವಿಶಾಲವಾದ ದೃಷ್ಟಿಕೋನ, ಎಲ್ಲ ಜನಾಂಗದವ್ರಿಗೆ ಒಳ್ಳೆಯದಾಗಲಿ ಅಂತ ಯಾರ ಮನಸ್ಸು ಈ ತೀರಿ ವಿಶಾಲವಾಗಿದೆಯೋ ಅವರಿಗೆ ಮಾತ್ರ BASAVANNA ನಮ್ಮವರು ಅನ್ನೋಕ್ಕೆ ಅಧಿಕಾರ ಇದೆ. ಉಳಿದವರು ವಂಚಕರು, ವಂಚನೆ ಮಾಡ್ತಾರೆ ಅಂತ ಸ್ಪಷ್ಟವಾಗಿ ಹೇಳಬೇಕು. ಇಷ್ಟು ತಿಳ್ಕೊಬೇಕು, ಗಟ್ಟಿ ತಿಳ್ಕೊಬೇಕು. ಅದಕ್ಕೆ ಹೇಳ್ತಾರೆ, ಉತ್ತಮ ಕುಲದಲ್ಲಿ ಹುಟ್ಟಿದ ನಿಮ್ಮ ಕಷ್ಟ ಬೇಡಪ್ಪ ತಂದೆ, ಹೊರಿಸ್ಬೇಡ, ಇದು ಪಾಪ ನನಗೆ ಯಾಕೋ ಅಂತಾರೆ. ಆಗಿದೆ ಅಂತ ಮಾತು ಯಾರಿಗಾದರೂ ಇಲ್ಲ. ಅದೇ ಜಾತಿ ಹಿಡ್ಕೊಂಡು ಕಚ್ಚಾಡೋದಪ್ಪ. ಯಾಕೆ ಅಪ್ಪ BASAVANNA ಯಾಕೆ ಹಂಗೆ ಹೇಳಿದ್ರು? ಕಕ್ಕೈನ ಒಕ್ಕುದ ನಿಕ್ಕ ನೋಡಯ್ಯ. ಕಕ್ಕಯ್ಯನಂಥ ಮಹಾಶರಣ, ಅಸ್ಪೃಶ್ಯ ಸಮಾಜದಲ್ಲಿ ಹುಟ್ಟಿರುವಂಥ ಕಕ್ಕಯ್ಯ ಮಹಾಯೋಗಿ ಮಹಾಶರಣರು, ಅವ್ರ ಪ್ರಸಾದ ನನಗೆ ಸಿಗೋದಿಲ್ಲ. ನಾನು ಮೇಲ್ಜಾತಿಯವನು ಅಂದ ಕೂಡಲೇ ಅವ್ರ ಪ್ರಸಾದದಿಂದ ನಾನು ವಂಚಿತನಾಗ್ತೀನಿ, ಅವ್ರ ಕರುಣೆಗೆ ನಾನು ವಂಚಿತನಾಗ್ತೀನಿ. ಏನ್ರಿ ನಿಲುವು ಇದು? ಹಾಗಿದೆ ಯಾರಿಗಾದರೂ?
ಯಾರಿಗ ಆಗಿದೆಯಾ ಹೀಗೆ? ಆಗೋದಿಲ್ಲ. ಕಕ್ಕೈನ ಒಕ್ಕುದ ನಿಕ್ಕ ದಾಸಯ ಶಿವದಾನೋ ನೆರೆಯ ಏಳದಾಶಮಯ, ಅವನ ಮಜ್ಜಿಗೆಯಿಂದ ನಾನು ವಂಚಿತನಾಗ್ತೀನಿ, ಯಾಕೆ ನಾನು ಮೇಲ್ಜಾತಿ ಅಂತು ಅಹಂಭಾವದಲ್ಲಿ ಇರ್ತೀನಲ್ಲ, ಅವ್ರ ಪ್ರಸಾದ ನನಗೆ ಸಿಗೋದಿಲ್ಲ. ಮನ್ನಣೆಯ ಚೆನ್ನಯ್ಯ ಮನ್ನಿಸ, ಚೆನ್ನಯ್ಯ ನನ್ನನ್ನು ಮನಸೋದಿಲ್ಲ. ಮನ್ನಣೆಯ ಚೆನ್ನಯ್ಯ ಮನ್ನಿಸ, ಎಂಥ ಮಾತು. ಮನ್ನಣೆಯ ಅಂದ್ರೆ ಪೂಜ್ಯ. ಏನು ಅಸ್ಪೃಶ್ಯ ಸಮಾಜದಲ್ಲಿ ಹುಟ್ಟಿ ಒಂದು ನುಲಿ ಕಾಯಕವನ್ನು ಕೈಕೊಂಡಿರುವಂಥ, ಕುದುರೆಗೆ ಹುಲ್ಲು ಹಾಕುವಂಥ ಕಾಯಕ ಮಾಡಿಕೊಂಡು, ಯಾವುದೋ ಸಣ್ಣ ಕಾಯಕ ಮಾಡಿಕೊಂಡು ಇರುವಂಥವರಿಗೆ ಬಸವಣ್ಣವರು ಮನ್ನಣೆಯ ಗೌರವಾನ್ವಿತ ಪೂಜ್ಯನಾದಂಥ ಅನ್ನುವಂಥ ಸ್ಥಾನ ನೋಡ್ತಾರೆ. ಈಗ ನಿಮಗೆ ದೊಡ್ಡ ದೊಡ್ಡ ಪೀಠಗಳು ಬೇಕು, ಪೂಜ್ಯನಿರಬೇಕು, ಮಹಾ ದೊಡ್ಡ ಪೀಠ ಇರಬೇಕು, ದೊಡ್ಡ ಕುಲದ ಹುಟ್ಟಿರಬೇಕು, ಅವರು ಮಹಾನ್ ಮಹಾನ್ ಅಂತ ಇರಬೇಕು. ಏನೋ ಬಿರುದು ಬಾವಲಿಗಳು ಕೊಟ್ಟ ಶ್ರೀಮಂತ ಕೋಟ್ಯಾಧೀಶರಿದ್ದರು ಅವ್ರಿಗೆ ಮಾತ್ರ ಗೌರವಿಸ್ತೀವಿ ನಾವು. ಎಲ್ಲಿಂದ ಬಂದು ಇವೆಲ್ಲ? ಹನ್ನೆರಡನೇ ಶತಮಾನದ ಬಸವಣ್ಣನವರ ದೃಷ್ಟಿಕೋನ ಎಷ್ಟು ವಿಶಾಲ ಇತ್ತು. ಭಾರತ ದೇಶದ ಜನತೆ ಈ ದೃಷ್ಟಿ ಬಸವಣ್ಣವ್ರ ನೋಡಬೇಕಾಗ್ಯದ. ನೋಡಿದ್ರೆ ಭಾರತ ಉಳಿತದ್ರಿ. ಇನ್ನು ಕೆಲವು ದೇಶದ ಈಗ ಭಾರತ ಬಹುದೊಡ್ಡ ಗಂಡಾಂತರ ತಪ್ಪಿದ್ದಲ್ಲ. ಕೋಟಿ ಕೋಟಿ ಅಸ್ಪೃಶ್ಯ ಸಮಾಜವನ್ನ ದಮನ ಮಾಡ್ತಾ ಇದ್ದಾರೆ, ಇವತ್ತಿಗೂ ದಮನ ಮಾಡ್ತಾರೆ ಕಾನೂನಿನ ವಿರುದ್ಧವಾಗಿ. ಸಂವಿಧಾನ ಸರ್ವ ಸಮಾನತೆ ಅಂತ ಹೇಳಿದ್ರು ಕೂಡ ಇವರು ಅಸಮಾನತೆಯನ್ನೇ ಆಚರಿಸ್ತಾ ಇರ್ತಾರಂದ್ರೆ ದೇಶ ಹೆಂಗೆ ಉಳಿತದ್ರಿಯಪ್ಪ? ಒಡೆದು ಎರಡು ತುಕಡಿ ಹೋಗಿ ಮೂರು ತುಕಡಿ ಯಾವುದು ಈಗ ಇನ್ನು ಮತ್ತೂ ಆಗ್ತಾವೆ. ಇದೇ ನಿಮ್ಮ ವರ್ತನೆ ಇದ್ರೆ ನಿಮ್ಮ ವರ್ತನೆಯನ್ನು ಬದಲಾವಣೆ ಮಾಡಿಕೊಳ್ಳಿ. ಕುಲಮತಕ್ಕೆ ಒಳಗಾದಂಥ ಜನ ನಿಮ್ಮ ವರ್ತನೆ ಬದಲಾವಣೆ ಮಾಡಿಕೊಳ್ಳಿ. ನೀವು ಎಂದು ಭಾರತ ದೇಶ ಅಖಂಡವಾಗಿ ಉಳಿದುಕೊಳ್ಳುವುದಿಲ್ಲ. ಇದನ್ನು ದೇಶದ ಹಿತರಕ್ಷಣೆ ಮಾಡುವಂಥವರು, ಅಖಂಡ ಭಾರತದ ಭಾಷಣ ಹೇಳುವಂಥವ್ರೇ ನೀವು ಗಮನಿಸಿರಿ. ನೀವು ಮೊದಲನೇ ಸ್ಥಾನ ಭಾರತದಾಗ ಬಸವಣ್ಣರಿಗೆ ಕೊಡ್ರಿ, ಇನ್ಯಾರಿಗೂ ಇಲ್ಲ. ಮೊದಲನೇ ಸ್ಥಾನ ಸಮಾನತೆಯಲ್ಲಿ. ಆಮೇಲೆ ಭಗವಾನ್ ಬುದ್ಧ, ಭಾರತ ಸಂವಿಧಾನ ಶಿಲ್ಪಿ ಬಾಬಾ ಅಂಬೇಡ್ಕರ್, ಇವರೆಲ್ಲರೂ ಸರಿ ಸಮಾನತೆಗಾಗಿ ಬಡಿದಾಡಿದವರಿದ್ದಾರೆ, ದುಡ್ದವರಿದ್ದಾರೆ. ಅದರಲ್ಲಿ ಈ ಧಾರ್ಮಿಕ ಕ್ಷೇತ್ರದಲ್ಲಿ BASAVANNA ನಂಬರ್ ಒನ್. ಅವ್ರು ಈ ಸಮಾನತೆಗಾಗಿ ಎಂಥ ಮಾತಾಡಿದಾರೆ ನೋಡ್ರಿ. ಮಾದಾರ ಚೆನ್ನಯ್ಯ ಮನ್ನಿಸೋದಿಲ್ಲ ನನಗೆ, ದೋರಕ್ಕ ಕೈ ಮನಸ್ಸೋದಿಲ್ಲ, ಅವ್ರ ಪ್ರಸಾದ ನನಗೆ ಸಿಗೋದಿಲ್ಲ, ಏನು ಮಾತಾಡ್ತಾರೆ. ಉನ್ನತ ಮಹಿಮಾ ಕೂಡಲ ಸಂಗಮ ದೇವ, ನನ್ನಲ್ಲಿ ಇರುವಂಥ ಜಾತಿಯ ಮದ ಕಳೆ ಅಂತಾರೆ. ಭಾಷಣ ಹೇಳ್ಬೋದು ರೀ, ಅದೇನು ಭಾಳ ದೊಡ್ಡ ಮಾತಲ್ಲ. ಭಾಷಣ ಹೇಳಿದ್ರೆ ಹಂಗೆ ಇರ್ತಾರ, ದಯವಿಟ್ಟು ತಿಳ್ಕೊಬಾರ್ದು. ಭಾಷಣ ಹೇಳೋದು ಯಾಕಂದ್ರೆ ನಾನು ಹಂಗೆ ತಿಳ್ಕೊಬಾರ್ದು ಜನ ಅಂತ ಇರೋದೆಲ್ಲ ಒಳಗೆ ಅದ ಅಸಮಾನತೆ ವಿಷಯನೇ.
ಹೃದಯದಲ್ಲಿ ಕತ್ತರಿ, ತುಜನಾಲಿಗೆ ಬೆಲ್ಲೆಂಬೋ ಅಂತ ಅಪ್ಪ BASAVANNA ಕರೀತಾರೆ. ಹೃದಯದಾಗ ಕತ್ತರಿ ಇಟ್ಕೊಂಡು ಮ್ಯಾಲ ಮಾತು ಮಾತ್ರ ಬೆಲ್ಲದಂಗೆ ಆಡೋದು. ಏ ಜಾತಿಯಲ್ಲ ಪಾತಿರಿ ಅಂತ ಹೇಳೋದು. ಆಚೆ ಹೋಗಿ ತನ್ನ ಜನರಿಗೆ ನಾವು ಹಂಗೆ ಹೇಳ್ಬೇಕಾಗ್ತದೆ, ನಾವು ಹಂಗೆ ಹೇಳ್ಬೇಕಾಗ್ತದೆ, ನಿಮ್ಮ ನೀವೇನೋ ನೀವು ಮಾಡೋದು ಮಾಡ್ರಿ ಅಂತ ಒಳಗೆ ಹೇಳೋದು. ಇದು ಯಾವ ತತ್ವ ಇದು? ಒಳ ಹೊರಗೊಂದಾಗದವರ ಅಳಿಯಾಸಿ ದೋರಿ ಜಗ ಬೀಸಾಡುವ ಜಗದೀಶ ಕೂಡಲ ಸಂಗಮ ದೇವ ಅಂತಾರೆ. ಒಳಗು ಹೊರಗು ಒಂದಾಗಿರಬೇಕು. ಕದ್ದೊಂದು ಮಾತು, ಮುಚ್ಚೊಂದು ಮಾತು, ಸಂಧ್ಯಾಗೊಂದು ಮಾತು, ಮಂದ್ಯಾಗೊಂದು ಮಾತು ಇರಬಾರ್ದು. ಇದು ಮಹಾಗುರು ಬಸವೇಶ್ವರ ಹೇಳ್ತಾರೆ. ಒಳ ಹೊರ ಒಂದಾಗದವರ ಅಳಿಯಾಸಿ ದೋರಿ ಬೀಸಾಡುವ ಆಪ್ಷನ್ ಒಗಿತಾರಂತ ಇಂಥವ್ರಿಗೆ ಸ್ವೀಕಾರ ಮಾಡೋದಿಲ್ಲ ದೇವರು ಈ ಮಾತು. ಅದಕ್ಕೆ ಕುಲ ಮದ ಎಲ್ಲಕ್ಕಿಂತ ಅಪಾಯಕಾರಿ ಮದ. ಮದ ಇರಬಾರ್ದು ಮನುಷ್ಯನಲ್ಲಿ. ಇದನ್ನು ಮಹೇಶ್ವರ ತಿಳ್ಕೊಂಡು ಯಾವ ಥರದ ಜಾತಿ ಭೇದ ಮಹೇಶ್ವರ ಮಾಡೋದಿಲ್ಲ. ಗಟ್ಟಿ ಅವನು ಸಮಾರ್ಥ ದೃಷ್ಟಿ ಗಟ್ಟಿಯದ. ಒಂದ ಎರಡ ಅಪ್ಪ BASAVANNA ಹೇಳಿದಂಥ ಮಾತುಗಳು. ವೇದ ನಡು ನಡುಗಿತ್ತು, ಶಾಸ್ತ್ರ ಬಗಲಿ ಕೆಲಕ್ಕೆ ಸಾರಿತ್ತು ಅಂತ ಮಾತು. ಆಗಮ ಹೊರತೊಲಗಿತ್ತು. ಇವೆಲ್ಲ ನಡುಗುದು ಅಂತ ವೇದ ಶಾಸ್ತ್ರ ಆಗಮಗಳೆಲ್ಲ ಯಾಕೆ ಯಾಕೆ ನಡುಗುದು ಅಂದರೆ ಶಾಸ್ತ್ರದಾಗೆಲ್ಲ ಜಾತಿ ವರ್ಣ ಆಶ್ರಮ ಬರ್ಕೊಂಡಾರ ಅವ್ರು.